ಏನಪ್ಪ ವಿಡಿಯೋ ಮಾಡ್ತಾ ಇರೋದು ಅಂದರೆ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಯಾವುದ್ರ ಬಗ್ಗೆ ವಿಡಿಯೋ ಅಂದರೆ, ಟ್ರಾನ್ಸ್ಪೋರ್ಟ್ ವೆಹಿಕಲ್ ಬಗ್ಗೆ. ಇದು ಡ್ರೈವರ್ ಲೋಡಿಂಗ್ ಯಾವ ಥರ ಮಾಡ್ತಾರೆ, ಅನ್ಲೋಡ್ ಯಾವ ಥರ ಮಾಡ್ತಾರೆ, ಡ್ರೈವರ್ ಯಾವ ಥರ ರೋಡಲ್ಲಿ ಯಾವ ಥರ ಇರುತ್ತೆ ಪರಿಸ್ಥಿತಿಗಳು, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ರಿಪ್ ಒಂದು ಲೋಡ್ ಬಂದಿದೆ, ಎಲ್ಲಿಗಂದ್ರೆ ಅದು ಅಲ್ಪ ಅಂದ್ಬಿಟ್ಟು ಕಂಪನಿ ತಳಿ ಹತ್ರ ಬರ್ತಿದೆ. ಹೋಗ್ತೀರಿ ಇವಾಗ. ಅಲ್ಲಿ ಹೋಗ್ಬಿಟ್ಟು ಸ್ಟಾರ್ಟಿಂಗ್ ವಿಡಿಯೋ ಮಾಡ್ತೀನಿ ನೋಡಿ. ಇದೇ ಕಂಪ್ನಿಗೆ ಲೋಡಿಂಗ್ ಬಂದಿರೋದು. ಇದೇ ಕಂಪ್ನಿ. ಗೇಟ್ ಇದೆ, ಇನ್ನೂ ಕರೆದಿಲ್ಲ ಒಳಗಡೆ. ಕರೆದಾಗ ಒಳಗಡೆ ಹೋಗ್ಬೇಕು. ಈ ಥರ ಸೀಟ್ ಲೋಡ್ ಮಾಡ್ತಾರಂತೆ ನಮ್ಮ ಗಾಡಿಗೆ. ಅಲ್ಲಿ ಹೋಗ್ತಾ ಇದೆಯಲ್ಲ, ಆ ಥರ ಸೀಟ್ ಗಾಡಿ ಸೀಟ್ ಲೋಡ್ ಮಾಡ್ತಾರೆ ಇವಾಗ. ಇನ್ನೂ ಕರೆದಿಲ್ಲ ಒಳಗಡೆ. ಹಿಂದೆ ಬಂದಿರೋ ಗಾಡಿ ನಮ್ಮ ಟ್ರಾನ್ಸ್ಪೋರ್ಟ್ ಗಾಡಿ ಒಳಗಡೆ ಹೋಗ್ತೈತೆ. ಇನ್ನೂ ನನ್ನ ಮಕ್ಕಳು ನನ್ನ ಬಿಡಿಲ್ಲ. 5 ಅವರಿಂದ ಗಾಡಿ ವೆಯ್ಟ್ ಮಾಡ್ತಾ ಇದ್ದೀನಿ, ಗಾಡಿ ಒಳಗಡೆ ಬಿಟ್ಟಿಲ್ಲ. ನಾನು ಹಿಂದೆ ಹೋಗಿರೋ ಗಾಡಿ ಲೋಡ್ ಆಗ್ಬಿಡ್ತು ನಮ್ಮ ಗಾಡಿ, ನಮ್ಮ ಟ್ರಾನ್ಸ್ಪೋರ್ಟ್ ಗಾಡಿ. ಇವಾಗ ಸೆಕ್ಯೂರಿಟಿ ಕೇಳಿದ್ರೆ ನಂಗೆ ಮೆಸೇಜ್ ಬರ್ಬೇಕಣ್ಣ, ಮೆಸೇಜ್ ಬಂದರೆ ಮಾತ್ರ ಬಿಡ್ತೀನಿ ಗಾಡಿ ಒಳಗಡೆ ಅಂತಾರೆ ಪಾಪ ಇವರು. ನಾವು ಇವ್ರ ಹತ್ರ ಏನು ಕೇಳೋಕ್ಕಾಗಲ್ಲ. ನೋಡಿ, ಗಾಡಿ ಲೋಡ್ ಆಗ್ಬಿಟ್ಟೈತೆ. ಈ ಗಾಡಿ ಎಲ್ಲಿಗಂದ್ರೆ JC road, Bengaluru JC road unload ಇದು. ಕೊನೆಗೂ 6 ಅವರ್ ಆದಮೇಲೆ ಗಾಡಿ ಒಳಗೆ ಎತ್ಕೊಬ ಅಂತ ಹೇಳಿದ್ದಾರೆ. ಎತ್ಕೊಂಡು ಒಳಗಡೆ ಹೋಗ್ಬೇಕು. 5-6 ಅವರ್ ಆಯಿತು, ಒಳಗೆ ಹೋಗೋದು ಇವಾಗ. ತೆಗೆ ಗೇಟ್ ಅಪ್ಪಿ. ನೋಡಿ, ಸೆಕ್ಯೂರಿಟಿ ಇಲ್ಲಿ ಮೆಸೇಜ್ ಹಾಕಿದ್ಮೇಲೆ ಗಾಡಿ ಒಳಗಡೆ ಬಿಡೋದು. ಇಲ್ಲಿ ಲ್ಯಾಪ್ಟಾಪ್ ಮೊಬೈಲಲ್ಲಿ ಎಂಟ್ರಿ ಮಾಡ್ತಾರೆ. ಪೇಮೆಂಟ್ ಏನು ಹಾಕಂಗಿಲ್ಲ ಅಂತ ಇಲ್ಲಿ, ಏನು ಪೇಮೆಂಟ್ ಹಾಕಂಗಿಲ್ಲ ನಮ್ಮ ಗಾಡಿ. ಆಲ್ರೆಡಿ ನಮ್ಮ ಗಾಡಿ ಬೆಲ್ಟು ಎಲ್ಲ ಹಾಕಿ ಇಟ್ಬಿಟ್ಟಿದ್ದಾರೆ. ಒಳಗೆ ಪಾಯಿಂಟ್ಗೆ ಹಾಕಿದ್ದೀನಿ ಗಾಡಿ, ಲೋಡ್ ಮಾಡ್ತಾರಂತೆ. ಇದೇ ಬಂಡಲ್ ಲೋಡ್ ಮಾಡೋದು ನಮ್ಮ ಗಾಡಿಗೆ ಇವಾಗ. ಬರ್ತಾವರೆಲ್ಲ. ಅಣ್ಣ, ಗಾಡಿ ಒಳಗೆ ಬಿಡ್ಲಾ? ನನ್ನ ಗಾಡಿನೇ ಪಾಯಿಂಟ್ ಬಿಡ್ಲಾ? ನಮ್ಮ ಗಾಡಿಗೆ ಟೋಟಲ್ ಬಂದು 2 ಬಂಡಲ್ ಅಂತೆ. ಒಂದು ಬಂಡಲ್ ಇಕ್ಕಿದ್ದಾರೆ ಈಗ. ನಮ್ಮ ಬಂಡಿ ಎತ್ಕೋರ್ಗೆ ಹೋಗೋರಪ್ಪ. ನಮ್ಮ ಗಾಡಿ ಎರಡು ಯಾವ ಥರ ಕಾಣಿಸ್ತಾ ಇದೆ ಇವಾಗ. ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾರೆ ನಾನು. ನಮ್ಮ ಎರಡು ಗಾಡಿ ಹಾಕಿ ಸೈಡಲ್ಲಿ ಲೋಡಿಂಗ್ ಎಲ್ಲ ಮುಗೀತು. ನಮ್ಮ ಗಾಡಿ 24 ಅಡಿ ಗಾಡಿ, 4 ಅಡಿ 3 ಅಡಿ ಆಚೆ ಇದೆ ಗಾಡಿಯಿಂದ. ಲೋಡೆಲ್ಲ ಮುಗೀತು. ಒಂದು ಕಡೆ ಜಾಸ್ತಿ ಐತೆ, ಒಂದು ಕಡೆ ಕಡಿಮೆ ಐತೆ. ಒಂದು ಕಡೆ ಲಾಸ್ಟ್, ಒಂದು ಕಡೆ ಕಡಿಮೆ. ಈ ಕಡೆ ನೋಡಿದ್ರೆ 4 ಅಡಿ ಆಚೆ ಬಂದೈತೆ ಮೆಟಲ್ ಗಾಡಿಯಿಂದ ಆಚೆ. ಗಾಡಿ ಒಂದು ಕಡೆ ಹೊಲ್ಕೊಂಡೈತೆ ಲೈಟಾಗಿ, ಒಂದು ಕಡೆ ಜಾಸ್ತಿ ಐತೆ ಲೋಡು. ಗಾಡಿ ಮುಂದೆ ಹಾಕ್ಬಿಟ್ಟು ಬೆಲ್ಟ್ ಹಾಕ್ಬೇಕು ಇವಾಗ ಹೋಗಿ. ಬಿಲ್ಲು ಕೊಟ್ಟರು, ಮುಂದೆ ಹೋಗೋದೆ, ಹೊರಡೋದೆ ಇವಾಗ. ಪೇಮೆಂಟ್ ಹಾಕ್ಬೇಕಂತೆ. ಅನ್ಲೋಡ್ ಬಂದು ಎಲ್ಲಪ್ಪ ಅಂದರೆ ವೇಲೂರು ಹತ್ರ ಯಾವುದೋ ಒಂದು ಊರು, ತಮಿಳ್ನಾಡು ವೇಲೂರು, ವೇಲೂರು ಪಕ್ಕದಲ್ಲಿ ಯಾವುದೋ ಒಂದು ವಿಲೇಜ್ ಹೇಳಿದ್ದಾರೆ. ಕಂಪ್ನಿಯಿಂದ ಆಚೆ ಹೋಗ್ತಾ ಇರೋದು ಇವಾಗ.
ಇಲ್ಲಿ ಆಪೋಸಿಟ್ ಹೋಗ್ಬೇಕು ಒಂದು ಅರ್ಧ ಕಿಲೋಮೀಟ್ರು, ಯಾಕಂದರೆ ಯೂ ಟರ್ನು ಒಂದು ಅರ್ಧ ಕಿಲೋಮೀಟ್ರ್ ಆ ಕಡೆ ಐತೆ. ಯೂ ಟರ್ನ್ 10 ನಿಮಿಷ, ಒಂದು ಅರ್ಧ ಕಿಲೋಮೀಟ್ರ್ ಯೂ ಟರ್ನ್ ಆಪೋಸಿಟ್ ಹೋಗ್ಬೇಕು ಈ ಕಡೆ. ಇದು ಯಾವ ರೋಡ್ ಅಂದರೆ ಹೊಸೂರಿಂದ ತಳಿ ಕಡೆ ಹೋಗೋ ರೋಡ್ ಇದು. ಆಪೋಸಿಟಲ್ಲೇ ಹೋಗ್ಬೇಕು ಒಂದು ಅರ್ಧ ಕಿಲೋಮೀಟ್ರು. ಇಲ್ಲಿ ಯೂ ಟರ್ನೇ ಕೊಡಲಿಲ್ಲ ಕಂಪ್ನಿ ಹತ್ರ, ಅದೇನು ಕಂಪ್ನಿ ಹತ್ರ ಮಾಡೋರು ಗೊತ್ತಿಲ್ಲ. ಈ ಹೊಸೂರ್ ಹತ್ರ ಬಂದರೆ ಫುಲ್ಲು ರೋಡ್ ಜಾಮು. ರೈಲ್ವೆ ಟ್ರ್ಯಾಕ್ ಹತ್ರ ರೈಲ್ವೆ ಹೋಗ್ತಾ ಇದೆ, ಫುಲ್ಲು ರೋಡ್ ಜಾಮ್ ಅರ್ಧ ಅವರಿಂದ. ಟೈಮ್ ಬಂದು 8 ಗಂಟೆ ಆಗಿದೆ, ಇನ್ನೂ ಗಾಡಿನೇ ಮೂವ್ ಆಗಿಲ್ಲ. ನೋಡಿ ಎಲ್ಲೆಲ್ಲಿ ನುಗ್ತಾರೆ ಈಗ ಟೂ ವೀಲರ್ಗಳವರು, ದೊಡ್ಡ ಗಾಡಿ ಜಾಗನೇ ಬಿಡಲ್ಲ, ಫುಲ್ ರೋಡ್ ಜಾಮು. ಸುಮಾರು ಒಂದು ಮುಕ್ಕಾಲು ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ಗಾಡಿನೂ ಮೂವ್ ಆಗಿಲ್ಲ. ರೈಟ್ ಸೈಡ್ ಗಾಡಿನೂ ಬರ್ತಾ ಇಲ್ಲ, ನಾವು ಹೋಗ್ತಾ ಇಲ್ಲ. ಟೈಮ್ ಬಂದು 8:41 ಆಗಿದೆ, ಇನ್ನೂ ಗಾಡಿನೇ ಮೂವ್ ಆಗಿಲ್ಲ. ಪ್ರಾಬ್ಲಮ್ ಅಂದರೆ ನಾವು 1 ಅವರಿಂದ ವೆಯ್ಟ್ ಮಾಡಿದ್ದೀವಿ, ಏನೂ ಇಲ್ಲ. ನೋಡಿ ಇವ್ನು ಯಾವನ ಇವಾಗ ಬಂದ ಕಾರನ್ನು ಜಸ್ಟ್ ಇವಾಗ ಬಂದ ಒಂದು ಸೆಂಟ್ರಲ್ ತಗ್ಲಾಕತ್ತ ಗಾಡಿ. ನಮ್ಮ ಗಾಡಿನೂ ಹೋಗ್ತಾ ಇಲ್ಲ, ಅವನದು ಹೋಗ್ತಾ ಇಲ್ಲ. ಹಂಗೆ ಆ ಥರ ಮಾಡಿಕೊಂಡು ಬಂದು ಇವಾಗ ಆ ಬರೋ ಗಾಡಿಗೂ ದಾರಿ ಬಿಡ್ತಾ ಇಲ್ಲ. ಇನ್ನು ಒಂದು 100 ಮೀಟ್ರ್ ಇದೆ ಅಷ್ಟೇ ಅಲ್ಲಿ ಸಿಗ್ನಲ್ಲು. ನೋಡಿ ಸಿಗ್ನಲ್ 100 ಮೀಟ್ರ್ ಇದೆ ಅಲ್ಲಿ. ಅದಕ್ಕೆ ಈ ಥರ ಒದ್ಲಾಡ್ತಾನೆ ಯಪ್ಪ, ಏನು ಮಾಡೋಣ ಹೇಳಿ. ನೋಡಿ ಎಲ್ಲ ಬಂದು ಸೆಂಟ್ರಲ್ ನುಗ್ಗಿಸ್ಕೊಂಡ್ರೆ ನಾವು ಹಿಂದೆ ಬರೋದು ಏನು ಮಾಡ್ತಾ ಇದೆ ಹೇಳಿ. ಏನು ಅರ್ಥ ಮಾಡ್ಕೊತಾರೆ ಈ ಗಾಡಿಗಳವರು ಏನೋ ಗೊತ್ತಿಲ್ಲ. ಇವತ್ತೇ ಫುಲ್ ಹೆವಿ ಜಾಮ್ ಆಗೈತೆ. ಹಂಗೆ ಹಿಂಗು ಇಲ್ಲಿ ಬಂದರೆ ಇವ್ನು ರೈಲ್ವೆ ಟ್ರ್ಯಾಕನ್ನು ಇಲ್ಲಿ ಅಡ್ಡ ಆಗ್ತಾವನೆ. ಇದೇ ರೈಲ್ವೆ ಟ್ರ್ಯಾಕು, 4 ಕಡೆ ರೋಡ್ ಜಾಮ್ ಇಲ್ಲಿ. ನಾವು ಲೆಫ್ಟ್ ಹೋಗ್ಬೇಕು ಈ ಕಡೆ, ನಮ್ಮ ಮುಂದೆ ಬಂದು ಗಾಡಿ ತುಂಬಿಕೊಂಡ್ರು ಈ ಕಡೆ. ಪಾಪ ಏನು ಹೇಳಲಿ, ಪೊಲೀಸ್ ಕೆಲಸ ಭಯಂಕರ ಕಷ್ಟ ಇದೆ. ಹಂಗೆ ಹಿಂಗೋ ಬಂದು ರಿಂಗ್ ರೋಡ್ ಪಾಸ್ ಆದೆ, ಎಲ್ಲೂ ಟ್ರಾಫಿಕ್ ಎಲ್ಲೂ ಸಿಗಲ್ಲ. ಟೈಮ್ ಎಷ್ಟು? 8 ಗಂಟೆ 51 ನಿಮಿಷ. ಇವಾಗ ಗಾಡಿ ಮೂವ್ ಆಗಿದ್ದಾವೆ. ಏನೂ ಮಾಡೋಕ್ಕಾಗಲ್ಲ, ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಂದರೆ ಹಂಗೆ ತಾಳ್ಮೆ ಇರಬೇಕು. ಹಂಗೂ ಹಿಂಗೂ NH ಬಂದಿದ್ರೆ NH road ಸಿಕ್ತು. ನಾವು ಮುಂದೆ ಹೋಗಿ ರೈಟ್ ಹೋಗ್ಬೇಕು. ಮುಂದೆ ರೈಟ್ಗೆ ಹೋದರೆ ಚೆನ್ನೈ ರೋಡ್ ಅದು, ಲೆಫ್ಟ್ ಹೋದರೆ ಬೆಂಗಳೂರು ರೋಡು. NH 7 100 metre ಇದೆ, 100 ಮೀಟ್ರು.
ಇದು ನ್ಯಾಷನಲ್ ಹೈವೇ ಇದು. ಸಾರಿ, ರೈಟ್ಗೆ ಹೋಗ್ಬೇಕು. ಇದು ಬಂದು ಚೆನ್ನೈ ಬೈಪಾಸ್. ಸ್ಟ್ರೈಟ್ ಒಂದೇ ರೋಡ್ ಚೆನ್ನೈ ಕೃಷ್ಣಗಿರಿ, ಕೃಷ್ಣಗಿರಿಯಿಂದ ಲೆಫ್ಟ್ ಎತ್ಕೊಂಡ್ರೆ ಚೆನ್ನೈ ರೋಡು. ಇನ್ನೂ ಹೋಗಲ್ಲ ಅಲ್ವಾ ಅನ್ಲೋಡ್ಗೆ, ಇನ್ನೂ ಸ್ವಲ್ಪ ಆಫೀಸ್ ಹತ್ರ ಹೋಗ್ಬೇಕು. ನಮ್ಮ ಆಫೀಸ್ ಬಂದು ಕ್ಲಾಸಿಕ್ ರೋಡ್ವೇಸ್ ಅಂತ ಅಂದ್ಬಿಟ್ಟು ಜೂಜುವಾಡಿ, ತಮಿಳ್ನಾಡು ಬಾರ್ಡ್ರಲ್ಲಿರೋದು ನಮ್ಮ ಆಫೀಸು. ಅತ್ತಿಬೆಲೆಯಿಂದ 1 ಕಿಲೋಮೀಟ್ರು ಬಾರ್ಡ್ರಲ್ಲಿರೋದು, RTO check post ಹತ್ರ. ಟೈಮ್ 4:48 ಆಗಿದೆ. ಈ ಗಾಡಿ ಮೂವ್ ಮಾಡಬೇಕು. ಇದೇ ಸರ್ವಿಸ್ ರೋಡ್ ಹೋಗ್ಬಿಟ್ಟು ರೈಟ್ ಎತ್ಕೊಂಡ್ರೆ ಹೈವೇ, ಚೆನ್ನೈ ಹೈವೇ ಇದು. ಚೆನ್ನೈ ಬೈಪಾಸ್ ರೋಡ್ ಇದು. ಬೆಳಗ್ಗೆ ಬೆಳಗ್ಗೆನೆ ಈ ಕಡೆ ನಮ್ಮ ಕಡೆ ಫುಲ್ ಜಾಮ್ ರೋಡು, ಯಾವ ಥರ ಜಾಮ್ ಆಗಿದೆ ಬೆಳಗ್ಗೆ ಬೆಳಗ್ಗೆ. ಕೃಷ್ಣಗಿರಿ ಟೋಲ್ಗೇಟ್ ಹತ್ರ ಬಂದಿದ್ದೀನಿ ಈಗ. ಟೈಮ್ ಬಂದು 5:50, 5:48. ಪಾರ್ಟಿಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕಳಿಸ್ತಾರಂತ, ಕಳ್ಸಿದಾರಂತ. ಈಗ ನೋಡ್ಬೇಕು ಲೊಕೇಶನ್ ಯಾವ ಥರ ಹೆಂಗಿದೆ ರೋಡ್ ಅಂತ. ಯಲಗಿರಿ ರೋಡ್ ಅಂತ ಹೇಳಿದ್ದಾರೆ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕಳಿಸಿದಾರೆ. ಈಗ ನೋಡಿ ಯಾವ ಥರ ಲೊಕೇಶನ್ ಇದು ಕಳಿಸಿದಾರೆ ಅಂತ, ಯಾವ ಥರ ರೋಡ್ ಇದೆ ಇದು. Full hills road, full ghat section road ಇದು. ನೋಡಿ ಸೂರ್ಯ ಎಲ್ಲೋ ಹುಟ್ದಂಗೆ, ಆ ಬೆಟ್ಟ ಮೇಲೆ ಹುಟ್ದಂಗೆ ಕಾಣಿಸ್ತಾ ಇದೆ ಇಲ್ಲಿ ಲೊಕೇಶನ್.
In 600 meters, turn right onto Natrampalli Road, Natrampalli Tirupattur Kuppam Road.
ಈ ರೋಡಲ್ಲಿ ಲೆಫ್ಟ್ ಹೋಗ್ಬೇಕು ನಾವು.
Continue for 5 kilometers.
ಯಾವ ಥರ ಮಾಡವ್ರೆ, ಒಂದೇ ಒಂದು ಗಾಡಿ ಪಾಸ್ ಆಗೋದು ಅಷ್ಟೇ ಈ ರೋಡಲ್ಲಿ. ಒಂದು ಗಾಡಿ ಒಂದು ಟೂ ವೀಲರ್ ಪಾಸ್ ಆಗ್ಬೋದು. ಸ್ವಲ್ಪ ಅರ್ಧ ಅಡಿ ಕೆಳಗಡೆ ಇದ್ದರೆ ನಮ್ಮ ಗಾಡಿ ಪಾಸ್ ಆಗ್ತಾರಲ್ಲ ಇಲ್ಲಿ ಈ ಲೈನಲ್ಲಿ. ಮುಂದೆ ಹೋಗಿ ಲೆಫ್ಟ್ ಹೋಗ್ಬೇಕು ನಾವು, ದೇವಸ್ಥಾನ ಹತ್ರ left.
Turn left onto National Highway 179A.
Diesel ಬೇರೆ ಕಡಿಮೆ ಐತೆ. ಬಂಕ್ ನೋಡಿದ್ರೆ ಒಂದು ಕಾಣಿಸಿಲ್ಲ, ಎಲ್ಲ ರೈಟ್ ಸೈಡಲ್ಲಿದೆ ಬಂಕು. ಈ ಬಿಟ್ಟರೆ ಬಂಕ್ ಬಿಟ್ಟರೆ ಯಾವ್ದು ಬಂಕೆ ಸಿಗಲ್ಲ ನಮಗಿನ್ನ. ಬಂಕು ನಮಗೆ ರೈಟ್ ಸೈಡಲ್ಲಿದೆ, ಯೂಟರ್ನ್ ಎಲ್ಲಿ ಇಲ್ಲ ಇಲ್ಲಿ. ಯೂಟರ್ನ್ ಇನ್ನೂ ಮುಂದೆ ಹೋಗಿ ಯೂಟರ್ನ್ ಮಾಡ್ಕೋಬೇಕಿತ್ತು. ಇದೊಂದೇ ಲಾಸ್ಟ್ ಪೆಟ್ರೋಲ್ ಬಂಕ್ ನಮ್ಗೆ ಸಿಗೋದು ಈ ರೋಡಲ್ಲಿ ಮಾತ್ರ. ಇಲ್ಲೇ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕು, ಮತ್ತೆ ಬಂಕ್ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಈ ಬಂಕ್ ಬಿಟ್ಟರೆ ಎಲ್ಲಿ ಸಿಗಲ್ಲ ಮುಂದೆ ನೆಕ್ಸ್ಟು. ಇನ್ನು ಯಾರ ಪೆಟ್ರೋಲ್ ಬಂಕು. ಡೀಸೆಲ್ ಸ್ವಲ್ಪ ಹತ್ತೈತಿ ಈಗ. ಡೀಸೆಲ್ಗೋಸ್ಕರ ಅರ್ಧ ಕಿಲೋಮೀಟ್ರ್ ಆಪೋಸಿಟಲ್ಲೇ ಹೋಗ್ಬೇಕು. ಈ ಕಟ್ಟಿಂಗಲ್ಲಿ ರೈಟ್ಗೆ ಹೋದರೆ Yelagiri road.
Continue on Yelagiri Road for 14 kilometers.
Yelagiri road. ಈಗ ಬೆಟ್ಟದ ಮೇಲೆ ಹೋಗ್ಬೇಕು. ಅಲ್ಲಿ ಬೆಟ್ಟ ಥರ ಇದೆಯಲ್ಲ, ಆ ಬೆಟ್ಟದ ಮೇಲೆ ಫುಲ್ಲು ಅನ್ಲೋಡು. ನೋಡಿ ಯಾವ ಥರ ಇದೆ ಜಾಗ ಇದು, ಸಖತ್ತಾಗಿದೆ ಜಾಗ. ಫಸ್ಟ್ ವಿಡಿಯೋನೇ ಈ ಥರ ನಮ್ಗೆ ಸಿಕ್ಕಿರೋದು. ಸಖತ್ ರೋಡು. ಈ ಬೆಟ್ಟದ ಮೇಲೆ ಬಂದು 14 ಕಟಿಂಗ್ ಇದಾವಂತೆ. ಫುಲ್ಲು ಈ ಥರನೇ ರೋಡು, ಹಿಲ್ಸ್ ರೋಡು. ಸಖತ್ತಾಗಿದೆ ರೋಡ್ ಮಾತ್ರ.
ಏನಂದರೆ ಸ್ವಲ್ಪ ಲಾಂಗಾಗಿ ಕಟ್ ಮಾಡ್ಕೋಬೇಕು ನಮ್ಮ ಗಾಡಿ, ಯಾಕಂದರೆ ಸ್ವಲ್ಪ ಲಾಂಗ್ ಐತೆ, ಸ್ವಲ್ಪ ಲಾಂಗಾಗಿ ಎಳ್ಕೋಬೇಕು. ಅದೊಂದೇ. 20 ಅಡಿ ಗಾಡಿ ಇದ್ರೆ ನನಗೆ ಗೊತ್ತಾಗಲ್ಲ, ನಮ್ದು 24 ಅಡಿ ಅಲ್ಲ. ಕ್ಲಿಪ್ಪೇ ನಮ್ಮ ಯೂಟ್ಯೂಬ್ಗೆ ಹಾಕ್ಬೇಕಂತ ವಿಡಿಯೋ ಮಾಡ್ತಾ ಇರೋದು ಇದು. ಇಲ್ಲ ಇಲ್ಲಿ ನಮ್ಮ ಅಣ್ಣವರೆಲ್ಲ ಅವರೇ ಇಲ್ಲಿ ನೋಡಿ, ನಮ್ಮ ಅಣ್ಣವ್ರು ಯಾವ ಥರ ಕೂತವ್ರೆ ಇಲ್ಲಿ. ಕೆಳಗಡೆ ನೋಡಿದ್ರೆ ಪಾತಾಳ. ಹೆಂಗೆ ರೋಡ್ ಮಾಡಿದ್ರಂತ ಯಾರು ಗೊತ್ತಪ್ಪ ಇವೆಲ್ಲ, ಯಾವ ಥರ ರೋಡ್ ಮಾಡೋರು ಇಲ್ಲೆಲ್ಲ ನೋಡಿ. ನೋಡಿ ಯಾವ ಥರ ಐತೆ ಜಾಗ. ಕೆಳಗಡೆ ಫುಲ್ ಪಾತಾಳ. ಇನ್ನು 12 ಕಿಲೋಮೀಟರ್ ಇದೆ ಪಾಯಿಂಟು. ಸ್ವಲ್ಪ ನಿಧಾನಕ್ಕೆ ತಾಳ್ಮೆಯಿಂದ ಓಡಿಸ್ಬೇಕು ಈ ಗಾಡಿ ರೋಡಲ್ಲೆಲ್ಲ. ನೋಡಿ ನಮ್ಮ ಗಾಡಿ ಕಟ್ಟಾಗಲ್ಲ, ಸ್ವಲ್ಪ ಹಿಂದೆ ಬಂದೇ ಹೋಗ್ಬೇಕು. ಮನೆಗಳೊಂದು ಕಾಣಿಸಲ್ಲ ನಮಗೆ, ಚಿಕ್ಕ ಚಿಕ್ಕ ಮನೆಗಳು. ರೋಡ್ ನೋಡ್ತಾ ಇದ್ರೆ ನಮ್ಮ ಊಟಿ ರೋಡು ನೀಲಗಿರೀಸು ಅದೇ ಥರ ಐತೆ ರೋಡ್ ಇದು, ಸೇಮ್ ಹಂಗೆ ಐತೆ ರೋಡ್ ನೀಲಗಿರಿ ಮಗಳು.
ಏ ಮೇಲೆ ಹಸುಗಳೆಲ್ಲ ಇದಾವೆ ಈ ಕಡೆ ಮೇಲೆ ಇದು ಇದಾರೆ. ಏನೋ ಮುಂದೆ ಚೆಕ್ ಪೋಸ್ಟ್ ಥರ ಐತೆ ಇಲ್ಲಿ. ಅದು ಚೆಕ್ ಪೋಸ್ಟ್ ಪಾಯಿಂಟ್ ಬಂದು 1 ಕಿಲೋಮೀಟರ್ ಇದೆ. ಈ ಕ್ಲೈಮೇಟ್ ಯಾವ ಥರ ಐತೆ ಅಂದ್ರೆ ಸೇಮ್ ಊಟಿ ಥರ ಕೋಲ್ಡ್ ಕ್ಲೈಮೇಟು, ಕೋಲ್ಡ್ ಆಗಿದೆ ಈ ಕಡೆ ಎಲ್ಲ. ಈ ಜಾಗ ಎಲ್ಲ ಫುಲ್ ಟೂರಿಸ್ಟ್ ಬರೋ ಜಾಗ ಇವೆಲ್ಲ. ಇಲ್ಲಿ ಮುಂದೆ ಹೋಗಿ ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗಿ. ಇಲ್ಲಿ ಯಾವುದೋ ದೊಡ್ಡದಾಗೈತೆ ಯೂಟರ್ನ, ಇಲ್ಲಿ ಮಾಡ್ಕೊಂಡು ಹೋಗ್ಬೋದು. ಹಾಂ, ಇಲ್ಲಿ ಆಗುತ್ತೆ ಗಾಡಿ, ಸ್ವಲ್ಪ ಕಷ್ಟ ಆಗೋಗ್ಲೂ ಆಗುತ್ತೆ. ಆದರೆ ಇದೇ ಬಿಲ್ಡಿಂಗ್ ಪಾರ್ಟಿ ಕಳ್ಸಿರೋ ಲೊಕೇಶನ್, ಈ ಬಿಲ್ಡಿಂಗ್ ಕಳ್ಸಿದ್ದಾರೆ ಲೊಕೇಶನ್. ನೋಡೋಣ, ಸೈಡ್ ಫೋನ್ ಮಾಡೋಣ. ಪಾರ್ಟಿ ಬಂದು ನಮ್ಗೆ ಲೊಕೇಶನು ಅದು ಕೊಟ್ಟಿದ್ರು, ಆವಾಗಲೇ ತೋರಿಸ್ನಲ್ಲ, ಆ ಬಿಲ್ಡಿಂಗ್ ಕೊಡಿಸಿದ್ರು. ಈಗ ಮತ್ತೆ ಫೋನ್ ಮಾಡ್ಬಿಟ್ಟು 5 ಕಿಲೋಮೀಟರ್ ಮುಂದೆ ಬಾ ಅಂತ ಇದ್ದಾರೆ. ಏನು ಮಾಡೋದು ಹೇಳಿ, ಈ ಥರ ಹೇಳ್ತಾರೆ. ಲೊಕೇಶನ್ ಕೊಡೋ ಜಾಗ ಲೊಕೇಶನ್ ಒಂದು, ಇವ್ರು ಹೇಳೋ ಲೊಕೇಶನ್ ಒಂದು. ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ಈ ಕಡೆ ಫುಲ್ಲು ರೆಸಾರ್ಟ್ಲೆ, ಫುಲ್ಲು ಹೋಟ್ಲು ರೆಸಾರ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಈ ಕಡೆ. ಯಾವ ಥರ ಐತೆ ರೆಸಾರ್ಟ್ ಇವೆಲ್ಲ ಫುಲ್ಲು ಅದೇ. ರೋಡ್ ನೋಡ್ರಿ ಯಾವ ಥರ ಇದೆ, ಒಂದೇ ಒಂದು ಗಾಡಿ ಪಾಸ್ ಆಗ್ಬೋದು ಅಷ್ಟೇ. ನಮ್ಮ ಗಾಡಿ ಒಂದು ಗಾಡಿ ಬಿಟ್ಟರೆ ಯಾವ ಗಾಡಿ ಪಾಸ್ ಆಗಲ್ಲ. ಒಂದು ಟೂ ವೀಲರ್ ಪಾಸ್ ಆಗ್ಬೋದು. ಆದರೆ ರೋಡ್ ಮಾತ್ರ ಸಾಕಾದ್ರೆ ಚಿಕ್ಕಲಿ ಕಿತ್ತೋಗಿಲ್ಲ ರೋಡ್ಗೂ. ಪಾರ್ಟಿ ಬಂದವ್ರು ಇವಾಗ, ಇವರೇ ಪಾರ್ಟಿ ಕರ್ಕೊ ಹೋಗ್ತಾವ್ರೆ ರೋಡು. ಲೊಕೇಶನ್ ಎಲ್ಲೆಲ್ಲ ಕೊಟ್ಬಿಡ್ತಾನೆ, ಇದೇ ಲೊಕೇಶನ್ ಅಂತಾನೆ. ಏನು ಮಾಡಿದ್ರೆ ಏನು ರೋಡು, ಯಾವ ಥರ ರೋಡ ಕರ್ಕೊಗ್ತಾರೆ ನೋಡಪ್ಪ ಇವ್ನು. ಲಾಸ್ಟ್ ಪಾರ್ಟಿ ಯಾವುದೋ ಮಣ್ ರೋಡಲ್ಲಿ ಕರ್ಕೊ ಹೋಗ್ತಾವ್ರೆ ನೋಡಿ, ಯಾವ ಥರ ಐತೆ ರೋಡು.
ಈ ರೋಡಲ್ಲಿ ಏನು ಮಾಡೋಕ್ಕಿಲ್ಲ, ಹೋಗ್ಲೇಬೇಕಿನ್ನ. ಬಂದ್ಬಿಟ್ಟಿದ್ದೀವಿ, ಹೋಗ್ಲೇಬೇಕು. ಸುಮಾರು 1 ಕಿಲೋಮೀಟರ್ ಬಂದಿದ್ದೀನಿ. ರೋಡಿಗೆ ಈ ಥರ ಇದೆ. ಈ ಊರ ಹೆಸರು ಬಂದು ಮಂಗಲಂ ಅಂತೆ. ಮಂಗಲಂ ಊರ ಹೆಸರು. ನೋಡಿ ಎಲ್ಲಿ ಕಟ್ಟಿದ್ದಾರೆ ರೆಸಾರ್ಟ್ ಇವ್ರು ಯಾರೋ. ಫುಲ್ ಅಪ್ಪು. ನೋಡಿ ಹಳಸಿನಕಾಯಿ ಇಲ್ಲೇ ಪಕ್ಕದಲ್ಲೇ ಐತೆ ಹಳಸಿನಕಾಯಿ ಮರಗಳು. ಇನ್ನೊಂದು 200 ಮೀಟರ್ ಐತೆ ಅನ್ಲೋಡ್ ಪಾಯಿಂಟು. ಎಂಟ್ರಿ ಮಾಡ್ಬೇಕಂತ ಇಲ್ಲಿ ಎಂಟ್ರಿ ಎಲ್ಲ ಮಾಡಿದ್ದಾಯ್ತು. ಇಷ್ಟೊತ್ತು ಬಂದಿರೋದೆಲ್ಲ ಕತೆ. ಇವಾಗಿಂದ ಸ್ಟಾರ್ಟ್ ರೋಡು. 100 ಮೀಟರ್ ಅಷ್ಟೇ ರೋಡ್ ಇರೋದು ಆಫೀಸ್ ಇರೋದು. ಬಂಡೆ ಆ ಬಂಡೆ ನಂತರ ಗಾಡಿ ಹೋಗೋದು, ಗಾಡಿ ಹೋಗೋದೆಲ್ಲ ಗೊತ್ತಿಲ್ಲ. ನೋಡಿ ಯಾವ ಥರ ಐತೆ. ಹೋಗೋದು ಡೌಟು, ಹೋಗ್ಬೋದು ಗೊತ್ತಿಲ್ಲ. ಒಂದೇ ಬಂದರೆ ಟಚ್ ಆಗುತ್ತೆ, ಅಲ್ಲಿ ಟಚ್ ಆಗುತ್ತೆ. ಅರ್ಧ ಅಡಿ ಕೂಡ ಇಲ್ಲ ಗ್ಯಾಪು, 3-3 ಇಂಚ್ ಇದೆ ಗ್ಯಾಪು. ಯಾವ ಥರ ಐತೆ ರೋಡ್ ಇದು. ಏನು ರೋಡ್ ಇಲ್ಲ. ಹಂಗೋ ಹಿಂಗೋ ಏನೋ ಮಾಡಿ ಪಾಯಿಂಟ್ ತೊಗೊಂಬಂದು ಹಾಕಿತ್ತು ಗಾಡಿಗೆ. ಮ್ಯಾನ್ ಪವರ್ ಬರ್ತಾರಂತೆ ಇವಾಗ. ನೋಡಿ ಅಲ್ಲಿ ಹೋಗ್ಬೇಕಂತ ಅನ್ಲೋಡು. ಇಲ್ಲಿಂದ ಕೈಯಲ್ಲಿ ತಗೊಂಡು ಹೋಗ್ತಾರೆ. ಓಕೆ ಫ್ರೆಂಡ್ಸ್, ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋ ಮಾಡ್ತಾ ಇರೋದು, ಯಾರು ಬೇಜಾರು ಮಾಡ್ಕೋಬೇಡಿ. Okay friends, bye.